ಯಾದಗಿರಿ ಜಿಲ್ಲೆ ಶಹಾಪುರ್ ನಗರದ ಚರಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ವಿಚಾರ ಮಾಡಿ ಮತ ನೀಡಿ ಎನ್ನುವ ಲೋಕಸಭಾ ಚುನಾವಣಾ ಪ್ರಚಾರ ಆಂದೋಲನವಾಗಿ ಇಂದು ಡಾಕ್ಟರ್ ಕೆ ಪ್ರಕಾಶ್, ರಾಜ್ಯ ಸಿಪಿಎಂ ಮುಖಂಡರು, ಬೆಂಗಳೂರು. 10 ವರ್ಷಗಳ ಕಾಲ ಕಾದು ನಡೆದಿದ್ದೇನು ಮೋದಿ ಆಡಳಿತ, 10 ವರ್ಷಗಳ ಹಗರಣಗಳ ಹಾಗೂ ದೈತ್ಯ ಕಾರ್ಪೊರೇಟರ್ಗಳಿಗೆ ಮೋದಿ ಸರ್ಕಾರದ 10 ವರ್ಷ ಸೇವೆಯಂತದ್ದು. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅವರು ನೀಡಿದ ಮೋದಿ ಸರ್ವಾಧಿಕಾರಿಯಾಗಿ ಉದ್ಘಾಟನೆ ಮಾಡಿರೋದು ಹಾಗೂ ರಾಮ ಮಂದಿರಕ್ಕೆ ತಾನೊಬ್ಬ ಪ್ರಧಾನ ಅರ್ಚಕರಾಗಿ ಅರ್ಚನೆ ಮಾಡಿರೋದು ವಿಪರ್ಯಾಸ ಹೌದು. ಕೌಂಗ ನಾ ಕಾಣೆದುಂಗ ಎಲ್ಲಿಗ್ ಬಂತು ನೋಡಿ ಈ ಮೋದಿಯ ದುರಾಡಳಿತ. ಎಲ್ಪಿಜಿ ಗ್ಯಾಸ್ ಉಚಿತ ಕೊಡ್ತೇವೆ ಎಂದು ಪೊಂಗೆ ಹೊಡೆಯುತ್ತಿರುವ ಇಂಥ ಬಿಜೆಪಿ ಪಕ್ಷಕ್ಕೆ ನಾವು ವೋಟ್ ಹಾಕಿದ್ರೆ ನಮ್ಮ ಸಂವಿಧಾನ ಬದ್ಧತೆಯನ್ನು ನಾವು ಕಳೆದುಕೊಂಡ ಹಾಗಾಗುತ್ತೆ ಅಂತ. ಜೊತೆಗೆ ಸಾರ್ವಜನಿಕರಲ್ಲಿ ಅಕೌಂಟ್ ಖಾತೆಯನ್ನ ತೆರೆಸಿ ನಮ್ಮ ಅಕೌಂಟ್ನಲ್ಲಿ 1000 ರೂಪಾಯಿ ಇಡುವಂತೆ ಮಾಡ್ತಾರೆ. ಪ್ರತಿ ತಿಂಗಳಿಗೆ ಹಣಗಳನ್ನ ಕೊಳ್ಳೆ ಹೊಡಿತಾರೆ. ಈ ಮೋದಿ ಸರ್ಕಾರಕ್ಕೆ ತಕ್ಕ ಉತ್ತರ ಕಲಿಸೋಣ ಅಂತ ಡಾಕ್ಟರ್ ಕೆ ಪ್ರಕಾಶ್, ರಾಜ್ಯ ಸಿಪಿಎಂ ಮುಖಂಡರು ಸವಿಸ್ತಾರವಾಗಿ ಬಿಜೆಪಿಯ ದುರಾಡಳಿತದ ವಿರುದ್ಧ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚೆನ್ನಪ್ಪಾನೆಗುಂದಿ, ಎಸ್ಎಂ ಸಾಗರ್, ನದಾಫ್, ಗಂಗಮ್ಮ, ರಂಗಮ್ಮ, ಭೀಮರಾಯ ತಿಪ್ಪನಹಳ್ಳಿ ಸುತ್ತಮುತ್ತಲಿನ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದು ಕಾರ್ಯಕ್ರಮದಲ್ಲಿ ಒಂದು ರೀತಿಯ ಶೋಭೆಯನ್ನ ತಂದುಕೊಟ್ಟು. ಮಲ್ಲಿಕಾರ್ಜುನ ಮಳಿಕೇರಿ, NKS TV4.
ನಾವು ಅವತ್ತು ಭ್ರಷ್ಟಾಚಾರ ನಿಲ್ಬೇಕಂತ ಹೇಳಿ ಚುನಾವಣೆ ತಾಕತ್ತಿರ್ತಕ್ಕಂಥ ಪಕ್ಷ ಎಂದು ಗೊತ್ತಿರಬೇಕು. ಯಾರಿಗೋ ಬಾಳ್ ಊಟ ಮಾಡಿ ಓಟ್ ಹಾಕಂತೇಳಿ ರೊಕ್ಕ ರಾಜ್ಯ ಹಂಚಿಗೆ ಓಟ್ ಹಾಕ್ಸ್ಕೊಂಡು ಹೋಗ್ತಕ್ಕಂಥ ಪಕ್ಷ ಅಲ್ಲ. ನಾವು ಜಾಗೃತಿಯಿಂದ ಮತದಾನ ಮಾಡಬೇಕಾಗಿದೆ. ಜೊತೆಗೆ ಮತದಾನ ಅಂದ್ರೆ ಅಲಕ್ಷ್ಯ ಮಾಡೋದು ಬೇಡ. ನಾನು ವಿನಂತಿ ಮಾಡ್ತಾ ಇದ್ದೇನೆ, ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ಅಕ್ಕಂಗಿಯರು, ರೈತರು, ಯುವಕರು, ಇದು ನಮ್ಮ ಬದುಕಿನ ಪ್ರಶ್ನೆ. ನಮಗೆ ಯಾರು ಹೇಳಿ ಬಿಡ್ಲಿ, ಅವರ ಹಣ ಕೊಡ್ಲಿ ಬಿಡ್ಲಿ, ಹಣ ಕೊಡ್ಲಿ ಓಟ್ ಹಾಕ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಮಾತನ್ನು ವಿನಂತಿ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಪ್ರಶ್ನೆ ಇದೆ. ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರ ರಾಯಚೂರು ಮತಕ್ಷೇತ್ರ ಇದೆ, ಗೊತ್ತಿರಲಿ. ಅದು ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಸುರ್ಪುರ್, ಶಾಪುರ್, ಯಾದಗಿರಿ ಜೊತೆಗೆ ಹುಣಸಗಿ ತಾಲೂಕ ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಗುರುಮಿಠ ತಾಲೂಕ ಕಲಬುರಗಿ ಮತಕ್ಷೇತ್ರ ಹೋಗ್ತದೆ. ಆ ದೃಷ್ಟಿಯಿಂದ ನಾವು ವಿಚಾರ ಮಾಡಬೇಕಾಗಿದೆ. ನಮ್ಮ ಬದುಕಿನ ಪ್ರಶ್ನೆಯಾಗಿ ಹಿಂದೆ ಆರಿಸಿರ್ತಕ್ಕಂಥ MP ನೋಡಿ, ಒಂದು ದಿವಸ ಹಳ್ಳಿ ಬರಲಿಲ್ಲ.
ಅವರ ಮಂತ್ರಿಮಂಡಲದಲ್ಲಿ ಒಬ್ಬರು ಹಣಕಾಸು ಮಂತ್ರಿ ಇದ್ದಾರೆ. ಅವರು ಒಬ್ಬ ಮಹಿಳೆ, ನಿರ್ಮಲಾ ಸೀತಾರಾಮನ್ ಅಂತೇಳಿ ಅವರ ಹೆಸರು, ಹಣಕಾಸು ಮಂತ್ರಿ. ಆ ನಿರ್ಮಲಾ ಸೀತಾರಾಮನ್ ಅವರ ಗಂಡ ಪರಕಾಲ ಪ್ರಭಾಕರ್ ಅಂತೇಳಿ ಒಬ್ಬರಿದ್ದಾರೆ. ಈ ಪರಕಾಲ ಪ್ರಭಾಕರ್ ಅನ್ನೋರು ನಮ್ಮ ದೇಶದ ಒಬ್ಬ ಅರ್ಥಶಾಸ್ತ್ರಜ್ಞರು. ಇತ್ತೀಚೆಗೆ ಬಹಳ ಮಾತಾಡ್ತಾ ಇದ್ದಾರೆ ಅವರು.
ಅವರೊಂದು ಮಾತನ್ನ ಪದೇ ಪದೇ ಹೇಳ್ತಾ ಇದ್ದಾರೆ ನಮ್ಮ ದೇಶದ ಜನರ ಮುಂದೆ. ನೋಡ್ರಿ, ಮತ್ತೊಮ್ಮೆ ಮೋದಿ ಏನಾದ್ರೂ ಗೆದ್ರೆ ನಮ್ಮ ದೇಶದಲ್ಲಿ ಚುನಾವಣೆಗಳೇ ನಡೀಲಿಕ್ಕಿಲ್ಲ ಇನ್ನು ಮುಂದಕ್ಕೆ, ಇದೇ ಕೊನೆ ಚುನಾವಣೆ ಆಗ್ಬಿಡ್ಬೋದು ಅನ್ನುವಂತ ಮಾತನ್ನು ಕೂಡ, ಆತಂಕದ ಪರಿಸ್ಥಿತಿ ಇದೆ ನಮ್ಮ ಮುಂದೆ ಎನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಇದ್ಯಾರೋ ಒಬ್ರು ಬೀದಿಯಲ್ಲಿ ಅವರಿಗೆ ಹೇಳ್ಬಿಟ್ಟಿದ್ರೆ ಅದಕ್ಕೇನು ಮಹತ್ವ ಸಿಗ್ತಿರ್ಲಿಲ್ವೇನೋ. ಆದ್ರೆ ಅವರು ನಮ್ಮ ದೇಶದ ಹಣಕಾಸು ಮಂತ್ರಿಯ ಗಂಡ, ಅವ್ರಿಗೆ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೇನೋ ಮಹತ್ವ ಇದೆ ಅನ್ನೋದನ್ನ ನಾವು ಪರಿಗಣಿಸಬೇಕಾಗ್ತದೆ. ಬರೀ ಅವರು ಮಾತ್ರ ಅಲ್ಲ, ಆ ರೀತಿ ಈ ದೇಶದ ಬಗ್ಗೆ ಕಾಳಜಿ ಇರುವಂತ, ಈ ದೇಶದ ಮಹಿಳೆಯರ ಬಗ್ಗೆ, ರೈತರ ಬಗ್ಗೆ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ತುಂಬಾ ಜನ ಈ ಮಾತನ್ನು ಹೇಳ್ತಾ ಇದ್ದಾರೆ.